ಗಾಡಿನೇ ಗಾಡಿ ಇರ್ತದಲ್ಲ.
ಅಲ್ಲಿ ಟಂಪೋ ಮೆಣಸಿನ್ಕಾಯಿ ನಾವು ನೋಡ್ಲಿದೆಯಲ್ಲ.
ಇವನ್ ಕರಿಗೆ ಲಾಲಪ್ಪನ ಕರಿ ತಬದ ತೋರ್ಸದಲ್ಲ, ಅದಕ್ಕೂ ನೋಡ್ಬೇಕಣ್ಣ, ಅದಕ್ಕೊಂದು ಒಳ್ಳೆ ಕರ.
ಹಾಂ ಹೌದು,
ಗಂಧಗಳು ತೋರಿಸ್ತು, ಚೂರು ಗಂಧಗಳು ತೋರಿಸ್ತು.
ಎಲ್ಲಣ ಗಂಧಗಳು ತೋರಿಸ್ತದೆ. ಏನು ಇದಕ್ಕಿನ್ನ ಇನ್ನು ಏನಣ ಬೇಕು ನೀನು ಹೇಳೋ ಲೆಕ್ಕಾಚಾರ? ಈ ಎತ್ತೆ ಕಾರಣ ನಮ್ಗಾಗಿದ್ದು. ನೋಡ್ತಾ ಇರ್ಬೋದು ಸ್ನೇಹಿತರೆ, ಸಿದ್ಧಗಂಗೆಯಲ್ಲಿ ಮೊದಲ ವಿಡಿಯೋ ಇದು ನಾವು ಮಾಡ್ತಾ ಇರೋದು. ನಾವು 2 ದಿವಸದಿಂದ ನಮ್ಮ ಕ್ಷೇತ್ರದಲ್ಲಿ ನಡೀತಕ್ಕಂಥ ಕಬ್ಬಾಳ ಜಾತ್ರೆಯಲ್ಲಿದ್ವಿ. ಇವತ್ತು ಸಿದ್ಧಗಂಗೆ ಜಾತ್ರೆಗೆ ಎಂಟ್ರಿ ಕೊಟ್ಟಿದ್ದೀವಿ. ಎಂಟ್ರಿ ಕೊಟ್ಟು ಮೊದಲಿಗೆ ನಮ್ಮ ಬೆಂಗಳೂರು ಸಿಟಿ ಒಳಗಡೆ ಸಾಕಿರ್ತಕ್ಕಂಥ ಒಂದು ಜೊತೆ ಎತ್ತನ್ನ ಭೇಟಿ ಮಾಡಿದ್ವಿ. ಆ ಎತ್ತನ್ನ ಭೇಟಿ ಮಾಡಿ ಹಂಗೇನೇ ಅವ್ರನ್ನ ಮಾತಾಡ್ಸೋಣ ಅಂತ ಹೋಗ್ತಾ ಇದ್ವಿ. ಅಣ್ಣ ನಮಸ್ತೆ.
ನಮಸ್ತೆ ಅಣ್ಣ.
ಅಣ್ಣ, ಫಸ್ಟಿಗೆ ತಮ್ಮ ಹೆಸರು, ತಮ್ಮ ಅಡ್ರೆಸ್ನ ಒಂಚೂರು ತಿಳಿಸ್ಕೊಡಿ.
ಅಣ್ಣ, ನಮ್ಮ ಹೆಸರು ದೀಪು ಅಂದ್ಬಿಟ್ಟು, ಬೆಂಗಳೂರು ಕಾಮಾಕ್ಷಿ ಪಾಳ್ಯ.
ಓಕೆ, ಕಾಮಾಕ್ಷಿಪಾಳ್ಯ ಅಂದರೆ ಇದು ಸಿಟಿಲೇ ನೋಡ್ಕೊಳ್ಳೋದಾ ಸಾಕೋದಾ?
ಹೌದಣ್ಣ, ಸಿಟಿಲೇ ಸಾಕೋಣ.
ಅಲ್ಲ ಅಣ್ಣ, ಸಿಟಿ ಒಳಗಡೆ ಹೇಗಣ್ಣ ಸಾಕೋದಕ್ಕೆ ಸಾಧ್ಯ?
ಸಿಟಿಯಲ್ಲಿ ಸಾಕಿದ್ದೀವಿ ಅಣ್ಣ.
ಸಾಕಿದ್ದೀರಾ? ಓಕೆ. ಈಗ ಎಷ್ಟು ವರ್ಷದಿಂದ ನೀವು ಸಿಟಿ ಒಳಗಡೆ ಸಾಕ್ತಾ ಇರೋದು?
ನಾವೊಂದು 7 ವರ್ಷದಿಂದ ಸಾಕಿದ್ದೀವಿ.
7 ವರ್ಷದಿಂದ ಸಿಟಿಯಲ್ಲೇ ಸಾಕ್ತಾ ಇರೋದು. ಅಣ್ಣ, ಎಷ್ಟು ಜೊತೆ ಇರುತ್ತೆ
ಅಣ್ಣ? ನಮ್ಮನೇಲಿ ಯಾವಾಗಲೂ ಒಂದು ಜೊತೆ ಇದ್ದೇ ಇರ್ತವೆ.
ಮನೆ ಒಳಗಡೆ? ಒಂದು ಜೊತೆ ಇದ್ದೇ ಇರ್ತವೆ.
ಜೊತೆ ಇರುತ್ತೆ.
ಇದು ಬಿಟ್ಟರೆ ಬರೀ ಎತ್ತನ್ನು ಬಿಟ್ಟರೆ ಶೋಕಿ ಎತ್ತನ್ನ ಬೇರೆ ಯಾವುದೂ ಇರಲ್ವಾ?
ಹಸ ಇರುತ್ತೆ, ನಾಟಿ ಹಸುನೂ ಇದೆ,
ಹಸುಗಳು ಇದೆಯಾ? ಅದು ಬಿಟ್ಟರೆ ಬೇರೆ
ಎಮ್ಮೆ, ಕುರಿ.
ಮತ್ತು ಅಲ್ಲಿಗೆ ನೀವು ಲೆಕ್ಕಾಚಾರ ಅದು ಹಳ್ಳಿ ಜೀವನ ಆಯಿತು ಸಿಟಿ ಒಳಗಡೆ.
ಹೌದು ಹೌದಣ್ಣ.
ಹೇಗಣ್ಣ ಇದನ್ನು ಹೇಗೆ ಸಾಕೋದಕ್ಕೆ ಸಾಧ್ಯ? ಹೇಗೆ
ಅಣ್ಣ, ಅವಾಗಲಿಂದ ಸಾಕೊಂಡ್ ಬಂದಿದ್ದೀವಿ
ಅವಾಗಿಂದ ಸಾಕಿದ್ದೀರಾ? ಓಕೆ, ಇದಕ್ಕೆ ಈ ಫೀಲ್ಡ್ಗೆ ಏನಕ್ಕೆ ಬಂದ್ರಿ ನೀವು?
ಅಣ್ಣ. ಏನೋ ಒಂದು ಇಷ್ಟ, ಖುಷಿ ಸಾಕಿದ್ವಿ.
ಹಾಂ, ಓಕೆ.
ಖುಷಿಗೋಸ್ಕರ ಸಾಕ್ತಾ ಇದ್ದೀರಾ. ಇದರಲ್ಲಿ ವ್ಯವಸಾಯ ಏನಾರ ಮಾಡ್ತೀರಾ ನೀವು?
ಅಣ್ಣ ಏನು ನಮ್ಮ ನಗನೇ ಇಕ್ಕಲ್ಲ ಅಣ್ಣ,
ನೀವು ನೊಗ ಇಕ್ಕಲ್ಲ ಅಂದರೆ ಫಸ್ಟೇ ವ್ಯವಸಾಯ ಮಾಡ್ರೋ ನೀವು ತೊಗೊತೀರಾ, ತೊಗೊಂಡ್ರೆ ನಿಮ್ಮ ಹತ್ರ ನೊಗ ಇಕ್ಕಲ್ಲ.
ಇಕ್ಕಲ್ಲ.
ನೀವು ಮನೆಗಳಿಗೆ ಶೋಕಿ ಆರಾಮಾಗೆ ಇರೋ ಥರ ಮಗು ಥರ ಸಾಕ್ತೀರಾ.
ಹಾಂ ಸಾಕ್ತೀವಿ.
ಅಣ್ಣ, ನೀವು ಎಷ್ಟು ವರ್ಷದಿಂದ ಜಾತ್ರೆಗೆ ಬರ್ತಾ ಇರೋದು?
ನಾವು ಆಲೇ ಒಂದು 5 ವರ್ಷದಿಂದ ಬರ್ತಾ ಇದೀವಿ.
5 ವರ್ಷದಿಂದ ಸಿದ್ಧಗಂಗೆ.
ಸಿದ್ಧಗಂಗೆಗೆ ಇದೆ ಫಸ್ಟು.
ಸಿದ್ಧಗಂಗೆಗಿದೆ ಫಸ್ಟು. ಇದು ಬಿಟ್ಟರೆ ಬೇರೆ ಯಾವ ಜಾತ್ರೆಗಳು ಮಾಡ್ತೀರಾ?
ಮಾಗಡಿ ಅಣ್ಣ.
ಮಾಗಡಿ. ಅದು ಬಿಟ್ಟರೆ
ಈ ಸಲ ಬೇಬಿಗೆ ಹೋಗೋಣ ಅಂತ.
ಈ ಸತಿ ಬೇಬಿಗೆ ಹೋಗೋಣ ಅಂತ. ಓಕೆ, ಇದನ್ನೆಲ್ಲ ನೋಡ್ಕೊಳ್ಳೋದು ಹೇಗೆ ನೀವು? ಅಥವಾ ಸಿಟಿ ಒಳಗಡೆ ನೀವು ಇದಕ್ಕೆ ಅಂತಲೇ ಒತ್ತು ಕೊಡ್ತೀರಾ, ಅಥವಾ ಇದಕ್ಕೆ ಜೊತೆಗೆ ಹುಡುಗರುಗಳಿರ್ತಾರ ವರ್ಕರ್ಸ್ಗೆ, ಅಥವಾ ಹೇಗೆ ನೀವು ಇದ್ರ ದಿನಚರಿ ಹೇಗಿರುತ್ತೆ?
ಅಣ್ಣ ಹುಡುಗರು ಇರ್ತಾರೆ, ಆದ್ರೂ ನಾವು ನೋಡ್ಕೊಂಡ್ರೇನೆ ಇದ್ರ ಮೇಲೆ ನಿಗಾ ಚೆನ್ನಾಗಿರ್ತದೆ.
ಹ್ಞೂ, ಆ ಥರ.
ಅವ್ರು ನೋಡ್ಕೊಂಡ್ರೆ ಏನು ಅಷ್ಟಾಗಿ ಇದಾಗಲ್ಲ.
ಓಕೆ,
ನಾವೇ ಇದ್ದು ನಾವೇ ನೋಡ್ಕೋಬೇಕು.
ನೀವೇ ಇದ್ದು ನೀವೇ ನೋಡ್ಕೊಂಡ್ರೆ ಅದಕ್ಕೆ ನೆಮ್ಮದಿ ಅನ್ನೋ ಥರ ಹೇಳ್ತಾ ಇದ್ದೀರಾ.
ಹ್ಞೂ
ಅಣ್ಣ, ಇದನ್ನೆಲ್ಲ ಈಗ ಸಿಟಿ ಒಳಗಡೆ ಇವತ್ತಿನ ಟ್ರಾಫಿಕ್ ಜಾಮಲ್ಲಿ, ಅದರಲ್ಲೂ ಸಿಟಿ ಸೆಂಟ್ರ್ ಅದು ಕಾಮಾಕ್ಷಿಪಾಳ್ಯ ಅಂತಂದರೆ ಇಂಡಸ್ಟ್ರಿಯಲ್ ಏರಿಯಾ ಪರ್ಪಸ್ ಇದೆ. ಆವಾಗ ಹೇಗೆ ಅದು, ಹೇಗೆ ನಿಮ್ಮ ವಾಕಿಂಗ್ ಆಗ್ಬೋದು ಅಥವಾ ಅದನ್ನು ಹೊರಗಡೆ ಕಳ್ಸೋದಕ್ಕಾಗ್ಬೋದು, ಹೇಗೆ ಸಾಧ್ಯ ಆಗುತ್ತೆ ನಿಮಗೆ?
ಅಣ್ಣ ಹಂಗೂ ಬಿಡ್ತೀವಿ, ಟ್ರಾಫಿಕ್ ಇರುತ್ತೆ ನೀವು ಹೇಳ್ದಂಗೆ.
ಹಾಂ
ಆದ್ರೂ ಟ್ರಾಫಿಕಲ್ಲಿ ಒಂದು ಸ್ವಲ್ಪ ವಾಕಿಂಗ್ ಮಾಡಿಸ್ತೀವಿ ಬೆಳಿಗ್ಗೆ ಹೊತ್ತು ಒಂದೊಂದು ಅವರು.
ಅಣ್ಣ, ವಾಕಿಂಗ್ ಮಾಡಿಸ್ಬೇಕಾದ್ರೆ ಅಕ್ಕಪಕ್ಕದಲ್ಲಿ ಹೋಗ್ತಕ್ಕಂಥ ಜನರ ಒಂದು ದೃಷ್ಟಿ ಹೇಗಿರುತ್ತೆ?
ಅಣ್ಣ ನಮ್ಮ ಹುಡುಗರು ಇರ್ತಾರೆ ಜೊತೆಲಿ, ವಾಕಿಂಗ್ಗೆ ಹೋಗ್ಬೇಕಾರೆ ಎಲ್ಲ ಇದು ಮಾಡ್ಕೊಂಡು ಹೋಗ್ತೀವಿ.
ಓಕೆ ಅಣ್ಣ, ಈಗ ಸಿಟಿ ಒಳಗಡೆ ನೀವು ವಾಕಿಂಗ್ ಬಿಡ್ತೀರಾ, ಎಷ್ಟೋ ಜನ ದನ ನೋಡ್ದಿರೋರು ಬಂದು ನಿಮ್ಮ ಹತ್ರ ಸೆಲ್ಫಿ ತೊಗೊಳೋದಾಗ್ಬೋದು ಅಥವಾ ಕೇಳೋದಾಗ್ಬೋದು, ಈ ಥರ ಎಲ್ಲ ಇರುತ್ತಾ?
ಇರುತ್ತಣ್ಣ ಪ್ರತಿಯೊಬ್ರು ಈಚೆ.
ಯಾಕೆಂದರೆ ಒಂದು ಜೊತೆ ಎತ್ತು ಹೋಗ್ತಿದೆ ಅಂತಂದರೆ ಎಲ್ಲರೂ ಕಣ್ಣು ಓರೆಗಣ್ಣಲ್ಲಿರುತ್ತೆ.
ಹ್ಞೂ
ಅದರಲ್ಲೂ ಸಿಟಿ ಸೆಂಟ್ರಲ್ಲಿ ಆ ಥರ ಇದೆ ಅಂತಂದಾಗ ನಿಮಗೆ ಆ ಥರದ್ದು ಏನಾರು ಅನುಭವ ಆಗಿದೆಯಾ?
ಆಗಿದೆ ಅಣ್ಣ, ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ.
ಸಿಕ್ಕಾಪಟ್ಟೆ ಅನುಭವ ಆಗಿದೆ. ಓಕೆ, ಹಂಗೆ ಇರಿ, ಈಗ ರನ್ನಲ್ಲಿ ಇಟ್ಟಿದ್ದೀನಿ, ಸರಿನಾ? ಅಲ್ಲ ಅವ್ರ ಹತ್ರ ಇನ್ನೊಂದು ಕ್ವಶನ್ ಇರುತ್ತೆ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಆ್ಯಕ್ಚುಲಿ ಬಂದು ನಮ್ಮದು Hallikar Lokesh Farmer ಅನ್ನೋ ಒಂದು ಯೂಟ್ಯೂಬ್ ಚಾನಲ್ಲು. ತುಂಬ ದಿವಸದಿಂದ ನಮ್ಮದೊಂದು ಆಸೆ ಏನು ಅಂತಂದರೆ ರೈತರಿಂದ ರೈತರಿಗೆ ಮುಟ್ಟಬೇಕು. ಪ್ರತಿಯೊಂದು ರೈತರ ಮನೇಲೂ ಇರ್ತಕ್ಕಂಥ, ತೆಗೆದುಕೊಳ್ತಕ್ಕಂಥ ಅಥವಾ ಅವ್ರ ಮನೇಲಿ ಹುಟ್ಟಿರ್ತಕ್ಕಂಥ ಕರುಗಳು ಇನ್ನೊಬ್ಬ ರೈತರಿಗೆ ಡೈರೆಕ್ಟಾಗಿ ಸಿಗಬೇಕು ಅನ್ನೋ ಕಾರಣಕ್ಕೋಸ್ಕರ ನಾನು ಯೂಟ್ಯೂಬ್ ಚಾನಲ್ ಮಾಡಿದ್ದು. ನಾನು ತುಂಬ ಜನನ ನಾನು ಇಂಟರ್ವ್ಯೂ ಮಾಡಿದ್ದೀನಿ, ತುಂಬ ಕಡೆ ಹೋಗಿ ಬಂದಿದ್ದೀನಿ. ಸಿಟಿಯಲ್ಲೂ ಕೂಡ ಈ ಎತ್ತನ್ನ ನಾನು ಆಲ್ರೆಡಿ ಒಂದ್ಸರಿ ಇಂಟರ್ವ್ಯೂ ಮಾಡಿದ್ದೆ. ಇಂಟರ್ವ್ಯೂ ಮಾಡಿದಾಗ ನಾನು ಅವ್ರನ್ನ ಕೇಳಿದ್ದೆ, ಯಾವುದು ಜಾತ್ರೆಗಳಿಗೆ ಹೋಗೋದಿಲ್ಲ, ಮನೆ ಹತ್ರ ಇರೋ ತಣ ಯಾರೇ ಬಂದರು ಮನೆ ಹತ್ರ ಕೊಡ್ತೀವಿ ಅಂತಂದ್ರು. ಫಸ್ಟ್ ಟೈಮ್ ಅವ್ರು ಸಿದ್ಧಗಂಗೆ ಬಂದಿದ್ದಾರೆ. ಸಿದ್ಧಗಂಗೆಗೆ ಬಂದಾಗ, ಅಣ್ಣ ನೀವು ಸಿದ್ಧಗಂಗೆಗೆ ಬಂದ್ರಿ, ಏನು ಕಮಿಟಿ ಮಾಡೋಕ್ಕೋಸ್ಕರ ಬಂದ್ರ ಅಥವಾ ಶೋಗೋಸ್ಕರ ಬಂದ್ರ, ಅಥವಾ ಇಲ್ಲ ನಾನು ರೈತರಾಗಿ ನಾವು ಕೂಡ ಒಂದು ಜಾತ್ರೆ ರೈತರ ಮಕ್ಕಳು ನಾವು ಮುಂದೆ ಒಂದಿನ ಹಿಂದೆ ಒಂದಿನ ನಮ್ಮ ತಂದೆಯವರು ಇದ್ರು ಎಲ್ಲ ನಡೀತಿತ್ತು, ಇವಾಗ ನಾನು ಜಾತ್ರೆಗೆ ಹೋಗ್ಬೇಕಾದ್ರೆ ಇದು ನಮ್ಮ ಕಲೆ, ಇದನ್ನ ನಾನು ಉಳಿಸ್ಬೇಕು ಅನ್ನೋದಕ್ಕೋಸ್ಕರ ಬಂದ್ರೆ,
ಅಣ್ಣ ಉಳಿಸ್ಬೇಕು ಅಂತಾನೆ ಬಂದಿದ್ದೀವಿ.
ಉಳಿಸ್ಬೇಕು ಅಂತಾನೆ ಬಂದಿದ್ದೀರಾ. ಇವಾಗ ನಿಮ್ಮ ಹತ್ರ ಆಲ್ಮೋಸ್ಟ್ ಅಲ್ಲೂ ಇವಾಗ ಹಾಗಾದ್ರೆ ಈಗ ಈ ಗೊಂತಲ್ಲಿ ಇರ್ತಕ್ಕಂಥ ಜೊತೆಗಳಲ್ಲಿ ಎಲ್ಲವೂ ನಿಮ್ಮವೇನಾ?
ಹೌದಣ್ಣ, ಎಲ್ಲ ನಾವು
ಮತ್ತೆ ಅದನ್ನ ಹೇಗೆ ಸಾಕ್ತಿದ್ರಿ ಇನ್ನ ಬೇರೆ ಎತ್ತುಗಳನ್ನ?
ಅಣ್ಣ ಅದ್ರ ಜೊತೆನೆ ಸಾಕಿದೀವಿ, ಇದ್ರ ಜೊತೆನೆ ಸಾಕಿದೀವಿ ಮನೇಲಿ.
ಇದ್ರ ಜೊತೆಲೇನೆ ಮನೇಲೇನೆ ಹೇಗೆ ಸಾಧ್ಯ ಇದು ನಿಮ್ಗೆ? ಅಲ್ಲಿ ಕಷ್ಟ ಅಂತ ಏನು ಅನ್ಸೋದಿಲ್ವಾ ನಿಮಗೆ?
ಏನು ಅನ್ಸಿಲ್ಲ ಅಣ್ಣ ಇವತ್ತವರೆಗೂ ಆ ಥರ ಕಷ್ಟ ಅಂತ ಏನು ಅನ್ಸಿಲ್ಲ.
ಇವತ್ತವರೆಗೂ ಅನ್ಸಿಲ್ಲ. ಅಥವಾ ಮುಂದಿನ ದಿನಗಳಲ್ಲಿ ಇದನ್ನೇನಾದ್ರು ಸ್ಟಾಪ್ ಮಾಡಿ ಸಾಕು ಅಂತ ಅನ್ಸಿಲ್ಲ?
ಅಲ್ಲ, ಯಾಕೆ ಅಂದ್ರೆ ಇವಾಗ ಎಷ್ಟೋ ಜನ ಹೇಳ್ತಾರೆ ಬೆಲೆ ದುಬಾರಿ ಆಯ್ತು, ತಿಂಡಿ ಖರ್ಚು ಜಾಸ್ತಿ ಇದೆ, ಬೆಣ್ಣೆ ಖರ್ಚು ಜಾಸ್ತಿ ಇದೆ, ಅದಿದೆ ಇದಿದೆ ಅಂತ ಹೇಳ್ತಾರೆ. ನಿಮ್ಗೆ ಆ ಥರದ್ದೆಲ್ಲ ಏನು ಅನ್ಸಿಲ್ಲ?
ಅಣ್ಣ, ಈಗೆಲ್ಲ ಬೆಲೆ ಜಾಸ್ತಿ ಮಾಡ್ಬಿಟ್ಟು ಜಾಸ್ತಿ ಆಗಿದೆ ಪಾಪ. ಯಾಕಂದ್ರೆ ರೈತರಿಗೆ ಕಮ್ಮಿ ಇರ್ಬೇಕಣ್ಣ ಬೆಲೆ. ಬೆಲೆ ಈಗ 15 ಲಕ್ಷ 20 ಲಕ್ಷ ಕೊಟ್ಟು ದನ ತೆಗಿಯೋದು ಕಷ್ಟ ಐತೆ. ಹುಡುಗರಿಗೆ ಮುಂದಕ್ಕೆ ಪ್ರೋತ್ಸಾಹ ಮಾಡಿಕೊಡ್ಬೇಕು. ಯಾರೇ ಹುಡುಗರಾಗ್ಲಿ ಚಿಕ್ಕ ಹಣದಿಂದನೇ ತಾಳಕ್ ನೋಡ್ತಾರೆ. ಜಾಸ್ತಿ ಬೆಲೆ ಹಾಕಿ ದನ ತೆಗಿಯಕ್ಕೆ ಯಾರು ಹುಡುಗರು ಮುಂದೆ ಬರಲ್ಲ.
ಬೈಕದ
ಓಕೆ ಅಣ್ಣ, ಇವಾಗ ನೀವು ಜಾಸ್ತಿ ಬೆಲೆ ಹಾಕಿ ತಗೊಳ್ಳೋದಕ್ಕೆ ಮುಂದೆ ಬರಲ್ಲ ಅಂತ ನೀವು ಹೇಳ್ತಿದ್ರ. ಈಗ ಹಾಗಾದ್ರೆ ನಿಮ್ಮ ಈ ಎತ್ತುಗಳು ಏನ್ ಪ್ರೈಸ್
ಏನಿಲ್ಲ, ಪಾಳೆಗಾರ ನಂಗೆ ಮೀಸೆ ಬಿಟ್ಟಿದ್ಯಲ್ಲ.
ಅಣ್ಣ ಇವು ಕಡೆ ಅಣ್ಣ.
ಕಡೆ ಅಲ್ವಾ? ಇವಕ್ಕೆ ನೀವು ಏನ್ ಪ್ರೈಸ್ ಹೇಳ್ತಿದ್ರ?
ಅಣ್ಣ, ಇವಕ್ಕೊಂದು 5 ಲಕ್ಷ ಹೇಳ್ತಾರೆ.
5 ಲಕ್ಷ ಹೇಳ್ತಾ ಇದ್ದೀರಾ. ಆಗ ಒಂದ್ ವೇಳೆ ಯಾರಾದ್ರೂ ನೀವು 5 ಲಕ್ಷ ಹೇಳ್ತಿದ್ದೀರಾ ಅಂತ ಗೊತ್ತಾದಾಗ ಯಾರಾದ್ರೂ ಕೇಳ್ಕೊಂಡ್ ಬರ್ತಾರೆ ಅಂತಂದ್ರೆ ನಿಮ್ಮನ್ನ ಹೇಗೆ ಕಾಂಟ್ಯಾಕ್ಟ್ ಮಾಡ್ಬೇಕು ಅವರು?
ಅಣ್ಣ, ನಮ್ಮ ನಂಬರ್ ಹೇಳ್ತೀನಿ, 7899208858.
ನಂಬರ್ ಹೇಳ್ತಾರೆ, ಹೇಳಿ ಅಣ್ಣ. 7899208858. ನೋಡಿ, ಇವರು ದೀಪೋಣ ಅಂತೇಳಿ ಕಾಮಾಕ್ಷಿ ಪಾಳ್ಯದವರು. ಇವ್ರ ಮೊಬೈಲ್ ನಂಬರ್ ಹೇಳಿದ್ದಾರೆ. ಯಾರಿಗಾದ್ರೂ ಆಗೊಂದ್ ವೇಳೆ ಬೇಕು ಅನ್ಸಿದ್ರೆ ವಾಕಿಂಗ್ ಬಿಡ್ಬೋದಾಗಿತ್ತು, ದೊಡ್ಡದ್ದು ಇವಾಗ ಬಿಸಿಲು ಟೈಮು ಅಂತ ಹೇಳಿ ಬಿಡಿಸ್ತಾ ಇಲ್ಲ. ಆಲ್ಮೋಸ್ಟ್ ಅಲ್ಲೂ ಇದರಲ್ಲಿ ಎಲ್ಲ ಸುಳಿನೂ ಕೂಡ ನಾನು ಆಲ್ರೆಡಿ ಚೆಕ್ ಮಾಡಿದ್ದೀನಿ. ಆ ಎತ್ತಿಗೆ ಎರಡೂ ಕಡೆಗೂ ಗುಂಡಿಗೆ ಸುಳಿ ಇದೆ, ಎಡಗಡೆ ಇರತಕ್ಕಂಥ ಎತ್ತಿಗೆ. ಹಾಗಾಗಿ ಇನ್ ಬೇರೆ ಯಾವುದೇ ಒಂದು ತಪ್ಪಿನ ಸುಳಿ ಆಗಲಿ, ಪಲ್ಚರಿಕಿರೋ ಸುಳಿ ಆಗಲಿ ಇದರಲ್ಲಿಲ್ಲ. ಓಕೆ, thank you ದೀಪೋಣ. ಬಿಡ್ತೀರಾ? ಬಿಡ್ರಿ, ಆಯ್ತು. ರಮಣ ನಮಸ್ತೆ, ಆರಾಮ? ಯಾರ್ಯಾರು ಬಂದ್ರು? ಹ್ಞೂ ಅಣ್ಣ, ಹತ್ತಿಂದ ಹಂಗೆ ತಿರುಗಿಸ್ಕೊಬೋಣ ಮಾಡಬೇಕು.
ಊಟ ಕನೆಕ್ಷನ್ ಎಲ್ಲಿ ಹಿಡ್ಕೊಳ್ಳೋದು.
ಯಾವ ಹೊರಗರ ಬಾ, ನೋಡೋಣ ಬಾ, ಒಳಗೆ ಬಾ, ನಾನು ಹೇಳ್ತೀನಿ, ನೀನು ತಲೆ ಕೆಡಿಸ್ಕೋಬೇಡ, ಇವೆಲ್ಲ ನಮ್ಮವೇನೆ.
ನೋಡ್ರಿ, ಇಡೀ ರಾಮನಗರ ಜಿಲ್ಲೆ, ಮಂಡ್ಯ ಜಿಲ್ಲೆ, ನಾಗಮಂಗಲ ತಾಲೂಕು ಎಲ್ಲ ಇಲ್ಲೇ ಇದೆ ನೋಡಿ. ಏನ ಕಮ್ಮಿ ಅನ್ಕೊಬಿಡ್ರಿ, ಎಲ್ಲ ದುಡ್ಡು ಆಲೆ ಸ್ಟಾಕ್ ಮಾಡಕ್ಬಿಟ್ಟವ್ರೆ. ದುಡ್ಡು ಸ್ಟಾಕ್ ಮಾಡೋದ್ರಲ್ಲಿ ಇನ್ನೂ ಒಬ್ರು ಅವ್ರೆ, ಇಲ್ಲಿ ತೋರಿಸಿ ನೋಡ್ಕೊಳ್ಳಿ ಈಗ ಜನರೇ. ನೋಡಿಲಿ ನೋಡಿ, ಇವೆರಡು ಎತ್ತು ಹೆಂಗೆ ಅಂದ್ರೆ ಮಂಡ್ಯ ಜೋಡ್ ಎತ್ತಿದ್ದಂಗೆ ಇವು. ಇವೇನ್ ಕಮ್ಮಿ ಅನ್ಕೊಬಿಡಿ, ಸ್ವಲ್ಪ ಬಣ್ಣದಲ್ಲಿ ಕಮ್ಮಿ ಅದೇ. ಒಂದ್ ಎತ್ತು ಒಂಚೂರು ಇರ್ಲಿ ನಡೀತದೆ. ಬಲಗೋಲ್ ಎತ್ತಿಗೆ ಎಡಗೋಲ್ ಎತ್ತನ ಕೂಟ ಮಾಡ್ತೀವಿ. ನೋಡಿ ನೋಡಿ, ಅಲ್ಲಿ ಎದ್ರಕೊಂಡು ಅಲ್ಲೇ ಪಂಚ.
ಇಡೀ ಅಣ್ಣ ಮಟ್ಕೆ.
ನೋಡಿ, ಇವು ಮಂಡ್ಯ ಜೋಡ್ ಎತ್ತಿದ್ದಂಗೆ ಇವು. ಸರಿ, ಒಂಚೂರು ಬಣ್ಣದಲ್ಲಿ ಡಿಫ್ರೆನ್ಸ್ ಅವೆ, ಅವು ಒಂದು ಮಾಡ್ತೀವಿ ನಾವು.
ಎಲ್ಲನೇ ಆಗಲ್ವ ಅಣ್ಣ? ನೋಡಿ ಗಂಟ ಪುಟ್ಟ ಕೊಡ ಅನ್ಕೊಳ್ಳೋದು.
ಸಾಕಾಯ್ತು, ನಮ್ಮ ಕೈಲಿ ಇರ್ತದೆ.
ಚೂರು ದೂರ ಆಗತ್ತೆ.
ಯಾರ್ದಿದು? ಯಾಕೆ ಅಣ್ಣ ಈ ಪಡೆ ಹೊಡಿತವ್ರೆ? ಮನೆ ಕೊಂಬರ್ದಾಕಿದ್ವಿ. ಯಾಕಣ್ಣ ಹೊಡಿತಿದ್ರಿ?
ಯಾಕಣ್ಣ ಅಂತಂದ್ರೆ ಅದು ಹಂಗೆ ಕೆಲಸ ಮಾಡ್ತೈತಿ, ಬದ್ನೆಕಾಯಿ ಎಲ್ಲ ಮಾಡ್ತಾನೆ.
ಹಾಂ, ಓಕೆ. ಹಾಂ ಅಣ್ಣ, ಇನ್ನೂ ಇಲ್ಲ, ಇಲ್ಲೇ ಇದ್ದೀವಿ, ಇನ್ನೂ ಹೊರಟಿಲ್ಲ, ಹೊರಡ್ಬೇಕು.
ನಾ ಬಾಣ ಟೈಮ್ ಆಯ್ತದೆ.
ನೋಡಿ ಸ್ನೇಹಿತರೆ, ಈ ರೈತರು ದನ ಹೊಡ್ಕೊಂಬರ್ತಾರೆ, ಬರ್ತಾರೆ, ಎಲ್ಲ ಕೆಲಸ ಮಾಡ್ತಾರೆ, ದುಡಿತಾರೆ, ಎಲ್ಲ ಮಾಡ್ತಾರೆ.
ನಾನೇನು ಮಾತಾಡಲ್ಲ.
ನೋಡಿ, ನಮ್ಮ ರೈತರ ಮಕ್ಳಿಗೆ ಏನೋ ಪಾಪ ಆಗಿದೆ, ಆದರೂ ಕೂಡ ಸ್ಟಿಕ್ ಹಿಡ್ಕೊಂಡು ಅವರು ಬಂದಿದ್ದಾರೆ. ಅಣ್ಣ ನಮಸ್ಕಾರ, ಏನಕ್ಕೋಸ್ಕರ ಈ ಥರ ಸ್ಟಿಕ್ ಹಿಡ್ಕೊಂಡು ಜಾತ್ರೆಗೆ ಬಂದ್ರಿ ನೀವು?
ಕಾಲ್ ಆಕ್ಸಿಡೆಂಟ್ ಆಗಿತ್ತಣ್ಣ ಒಂದು ಆಗ್ಲೇ 2 ತಿಂಗಳಾಯ್ತು.
ಓಕೆ. ಹಾಂ,
ಆಪರೇಷನ್ ಮಾಡಿದ್ದಾರೆ, ಬಂದಿದೆ.
ಅಲ್ಲ ಮನೇಲಿ ರೆಸ್ಟ್ ಮಾಡ್ಬೋದಲ್ವಾ?
ಮಾಡ್ಬೇಕು ಅಂದ್ರೆ ಅದಾಗಲ್ವಲ್ಲ, ಮನಸ್ಸು ಕಡ್ದಾಡ್ತದಲ್ಲ, ಇರಬೇಕು ಅಂತ ಅನ್ಸಲ್ಲ ಮನೇಲಿ.
ಅದಕ್ಕೋಸ್ಕರ ಜಾತ್ರೆಗೆ ಬಂದಿದ್ದೀರಾ, ಖುಷಿ ಆಯ್ತಾ ಹೋಗ್ಲಿ?
ಬಂದಿದ್ದೀನಿ. ಖುಷಿ ಅಣ್ಣ.
ಇಲ್ಲೇ ಮಲಗಿದ್ರಾ?
ಇಲ್ಲೇ ಮಲಗಿದ್ದೆ, ನಿನ್ನೆ ರಾತ್ರಿ ಬಂದಿರೋದು.
ಸಬ್ಬಾಸ್. ಇದು ನೋಡ್ರಿ, ನಮ್ಮ ರೈತರ ಮಕ್ಕಳು, ರೈತರ ಜೀವನ ಅದು ಒಂದು ಅದ್ಭುತ ಅಂತ ಅನ್ನೋದು ಏನಕ್ಕೆ ಅಂದರೆ, ನಾವು ರೈತರೇ ಒಂದು ಅದ್ಭುತ ಅನ್ನೋದು, ಅನ್ನದಾತ ಅನ್ನೋದು ಏನಕ್ಕೆ ಅಂತಂದರೆ, ಅನ್ನ ಹಾಕೋ ದೇಶದಕ್ಕೆ ಒಂದು ಅನ್ನ ಹಾಕ್ತಕ್ಕಂಥ ರೈತರ ಮಕ್ಕಳು ಅನ್ನೋದು ನೋಡಿದು.
ಹಾಂ,
ನೋಡಿ ಪಾಪ ಅವ್ರಿಗೆ ಆಕ್ಸಿಡೆಂಟ್ ಆಗಿದ್ರು ಕೂಡ ಕಾಲು ಊರಕ್ಕಾಗ್ತಿಲ್ಲ ಅಂದ್ರೂ ಆದರೂ ಸಿದ್ಧಗಂಗೆ ಜಾತ್ರೆ ಮಾಡಕ್ಕೆ ಬಂದಿದ್ದಾರೆ. ಇದು ಒಂದು ಗ್ರೇಟ್, ನಿಜಕ್ಕೂ ನಮಗೊಂದು ತುಂಬ ಖುಷಿ ಕೊಡ್ತಾ ಇದೆ. Thank you ಅಣ್ಣ.
thanks ಅಣ್ಣ.
ನೋಡ್ತಾ ಇರ್ಬೋದು ಸ್ನೇಹಿತರೆ, ಕಣ್ಣೆರಡು ಸಾಲಲ್ಲ ಈ ಸತಿ ನಮ್ಮ ಜಾತ್ರೆ ನೋಡೋದಕ್ಕೆ. ನಿಜಕ್ಕೂ ತುಂಬ ಒಂದು ಖುಷಿ ಆಗ್ತಿದೆ ಈ ವರ್ಷದ ಸಿದ್ಧಗಂಗಾ ಜಾತ್ರೆ. ಎಲ್ಲ ಪಾಪ ನಮ್ಮ ರೈತರು ಒಳ್ಳೊಳ್ಳೆ ದನಗಳನ್ನ ತಂದಿದ್ದಾರೆ. ಆದರೆ ನಮ್ಮ ಅದೃಷ್ಟ ಸರಿ ಇಲ್ವಾ ಅಥವಾ ಏನು ಗೊತ್ತಿಲ್ಲ, ತಗೊಳ್ತಕ್ಕಂಥ ವ್ಯಾಪಾರದ ರೈತರು ಕೊಂಡ್ಕೊಳ್ಳೋದಕ್ಕೆ ಸ್ವಲ್ಪ ಕಡಿಮೆ ಇದ್ದಾರೆ. ಹಾಗಾಗಿ ನೋಡ್ತಾ ಇರ್ಬೋದು ಜನ ಈ ವರ್ಷ ಯಾವುದೇ ಒಂದು ಗೊಂತು ಖಾಲಿಯಾಗಿಲ್ಲ. ಪ್ರತಿ ವರ್ಷಕ್ಕೆ ಕಂಪೇರ್ ಮಾಡಿದ್ರೆ ಈ ವರ್ಷ ತುಂಬಾ ಲಾಸು ಅನಿಸುತ್ತೆ ನಮ್ಮ ರೈತರಿಗೆ. ಪಾಪ ತುಂಬ ಏನನ್ಸುತ್ತೋ ಗೊತ್ತಿಲ್ಲ. ಅಣ್ಣ ಒಂದೇ ಒಂದು ನಿಮಿಷ ಬಂದೆ. ಸ್ವಾಮಿ ನಮಸ್ಕಾರ. ಏನು ವಿಶೇಷ ಸಿದ್ಧಗಂಗೆ ಜಾತ್ರೆಗೆ ಬಂದಿರೋದು?
ಕೇಳಪ್ಪ ಹೇಳ್ತಾರೆ ಇಲ್ಲಿ.
ಅಲ್ಲ ಅಲ್ಲ, ನೀವು ಹೇಳಿ, ನೀವು ಬಂದಿರೋದು ನಮಗೆ ಒಂದು ದನ ಮರಕ್ಕೆ.
ನಾವು ದನ ಮಾರಕ್ಕೆ ಬಂದಿದ್ದೀವಿ.
ನೀವು ದನ ಸಾಕ್ತೀರಾ?
ಹ್ಞೂ, ಈಗ ನಮ್ಮವೆಲ್ಲ ಇವೆಲ್ಲ.
ನೋಡ್ರಿ, ನಮ್ಮ ರೈತರಿಗೆ ತೋರಿಸ್ತೀನಿ. ಕೆಲವ್ರು ಹೇಳ್ತಾರಲ್ಲ ಕೆಲವು ಮಾತುಗಳು, ಅವ್ರಿಗೆ ಇದು ಅನ್ವಯ ಆಗಬೇಕು. ನೋಡಿ ಅಣ್ಣ, ಎಷ್ಟಿದೆ ಟೋಟಲು ಇಲ್ಲಿಂದ ಅಲ್ಲಿವರೆಗೆ?
ಐದಾವೆ.
5 ದನ. ನೋಡಿ ಸ್ನೇಹಿತರೆ, ಈ 5 ದನನೂ ಕೂಡ ನಮ್ಮ ಮುಸ್ಲಿಂ ಬಾಂಧವರದು. ಕೆಲವ್ರು ಹೇಳ್ತಾರೆ ಹಾಗೆ ಹೀಗೆ ಅಂತ. ನೋಡ್ರಿ, ಕೊಂಮಾಡಿಸಿ ಎಲ್ಲ ಎಷ್ಟರ ಮಟ್ಟ ಕಟ್ಟಾಕಿದ್ದಾರೆ. ಅಣ್ಣ, ಯಾವ ಕಡೆಯವ್ರು ತಾವು? ನಿಮ್ಮ ಹೆಸರೇನು?
ನಮ್ಮ ಹೆಸರು ಮಹಬೂಬ್.
ಮಾಡ್ಬೋದು, ಸ್ವಲ್ಪ ಗಟ್ಟಿಯಾಗಿ ಹೇಳಿ.
ಮಹಬೂಬ್ ಪಾಷಾ.
ಓಕೆ, ಎಲ್ಲಿಯವ್ರು ತಾವು?
ಗೇರಳ್ಳಿದವರು.
ಇಲ್ಲೇ ಗೇರಳ್ಳಿ ದೊಡ್ಡಿ, ತುಮಕೂರು ಸಂಬಂಧಪಟ್ಟಂಗೆನೆ.
ತುಮಕೂರು.
ಅಲ್ಲ, ಈ ನಮ್ಮ ದೇಶೀಯ ತಳಿ ಏನು ನಮ್ಮ ನಾಟಿ ದನನ ಸಾಕ್ತಿದ್ದೀರಲ್ಲ, ನಿಮ್ಗೇನು ಅನಿಸುತ್ತೆ? ಮನೆಗೆ ಹಾಲು ಎಲ್ಲ ಇದರಲ್ಲೇ ಯೂಸ್ ಮಾಡೋದಾ?
ಹಾಲು ಇದು ಮಾಡ್ತೀವಿ, ಹೊಲನೂ ಗೇಯ್ತೀವಿ.
ಹ್ಞೂ, ಇದೆ.
ಹೊಲ
ಹೊಲನೂ ಗೇಯ್ತೀವಿ.
ಹ್ಞೂ,
ಹೊಲ ಇದೆ.
ವ್ಯವಸಾಯ ಕೂಡ ಮಾಡ್ತೀರಾ?
ರಾಗಿ 100 ಮೂಟೆ ರಾಗಿ ಬೆಳಿತೀವಿ ನಾವು.
ಹ್ಞೂ, ಜಮೀನು.
100 ಮೂಟೆ ರಾಗಿ. ನೋಡಿ ಸ್ವಾಮಿ, ಹಾಂ, ಎಷ್ಟು ಮಟ್ಟಿಗೆ ತುಂಬ ಒಂದು ಖುಷಿ.
ನಾವು ಇವಾಗಲಿಂದ ಬರಲ್ಲ ಸಿದ್ಧಗಂಗಾ ಜಾತ್ರೆಗೆ, ಅವಾಗ ಒಂದು 20 ವರ್ಷ ಬರ್ತೀವಿ.
ಹಾಂ,
ಇವನ್ನ ಅಡಿಕೆ ಮರನೇ ಹಾಕಿರ್ಲಿಲ್ಲ.
ಅಲ್ಲಿರೋ ಅಷ್ಟುದ್ದ ಅಡಿಕೆ ಮರ ಹಾಕಿರಲಿಲ್ಲ.
ಹಾಂ, ಅಡಿಕೆ ಮರನೂ ಹಾಕಿರ್ಲಿಲ್ಲ, ಅವಾಗಲಿಂದ ಬರ್ತೀವಿ ನಾವು.
ಅವಾಗಿಂದ ನೀವು ಬರ್ತಾ ಇದ್ದೀರಾ ಜಾತ್ರೆಗೆ.
ಹಾಂ, ಸಿದ್ಧ ಜಾತ್ರೆಗೆ.
ನಿಮ್ಗೆ ಎಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ಆಗಿರ್ಬೋದು ಜಾತ್ರೆಯಲ್ಲಿ?
ನಮ್ಗೆ 65 ವರ್ಷ ಇವಾಗ.
ಎಷ್ಟು?
65 ವರ್ಷ ನಮ್ಗೆ ಇವಾಗ ಏಜು.
65 ವರ್ಷ ನಿಮ್ಮ ಏಜು. ಅಂದರೆ ಜಾತ್ರೆ ಮಾಡೋಕ್ಕೆ ಬಂದು ಎಷ್ಟು ವರ್ಷ?
ಜಾತ್ರೆ ಮಾಡೋ 20 ವರ್ಷದಿಂದ ನಾವು ಅಪ್ಪಾರು ಬರ್ತಿದ್ರಲ್ಲ, ಅವಾಗಲಿಂದ ಬರ್ತಾ ಇದ್ದೀನಿ ಈಗ.
ಆವಾಗಿಂದ ಬರ್ತಾ ಇದ್ದೀರಾ.
ಬರ್ತಾ ಇದ್ದೀನಿ.
ಅಂದರೆ ಹತ್ತತ್ರ ಒಂದು 35-40 ವರ್ಷ ನೀವು ಜಾತ್ರೆ ಅನುಭವ ಇದೆ.
ಹಾಂ, 40 ವರ್ಷದಿಂದ ಬರ್ತಾ ಇದ್ದೀನಿ.
ಇಷ್ಟು ವರ್ಷದ ಜರ್ನಿಗೂ ಇವತ್ತಿನ ವ್ಯಾಪಾರದ ಜರ್ನಿಗೂ ಏನು ಅನ್ಸುತ್ತೆ ಡಿಫ್ರೆನ್ಸು?
ಡಿಫ್ರೆನ್ಸ್ ಇರೋದಾಗಿರ್ತದೆ ಅಣ್ಣ, ಡಿಫ್ರೆನ್ಸ್ ಆಗಿರ್ತದೆ.
ಇವಾಗ ಅವಾಗ 20 ರೂಪಾಯಿ, 50 ರೂಪಾಯಿ, 500 ರೂಪಾಯಿಗೆ ಒಂದು ಜೊತೆ ಹೋರಿ ಬರೋವು.
ಓಕೆ,
ಇವಾಗ 50,000, 1 ಲಕ್ಷ ಹೋರಿ
50,000 ಒಂದು ಜೊತೆ
50,000 1 ಲಕ್ಷ.
ಕೊಟ್ಟರು ಬರಲ್ಲ, 1 ಲಕ್ಷ.
ಲಕ್ಷ.
ಓಕೆ ಅಣ್ಣ, ಈಗ ನೀವು ವ್ಯವಸಾಯ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರಿ, ರಾಗಿ ಬೆಳೀತಾ ಇದ್ದೀನಿ ಅಂತ ಹೇಳಿದ್ರಿ ಅಲ್ಲ?
ರಾಗಿ ಬೆಳೀತಾ ಇದ್ದೀವಿ, ರಾಗಿ, ಭತ್ತ, ಹುಳ್ಳಿಕಾಳು, ಅವರೆಕಾಳು ಎಲ್ಲ ಪ್ರತಿಯೊಂದು ಬೆಳಿತೀವಿ ನಾವು, ಎಲ್ಲ ಬೆಳಿತೀವಿ.
ಹಾಂ ಹಾಂ, ಎಲ್ಲ ಬೆಳಿತೀರಾ? ಓಕೆ, ಈಗ ಪ್ರತಿ ವರ್ಷದಾಗೆ ಜಾತ್ರೆಗೆ ಬರ್ತಿದ್ರಿ, ಮಾರ್ತಿದ್ರಿ, ತಗೋತಿದ್ರಿ, ಎಲ್ಲ ಮಾಡ್ತಿದ್ರಿ. ಈ ವರ್ಷ ವ್ಯಾಪಾರ ಚೆನ್ನಾಗಿ ನಡೀತಿದೆ, ಡಲ್ ಆಗಿದೆಯಾ?
ಸುಮಾರು ನಡೀತೆ, ಪರವಾಗಿಲ್ಲ ಪರವಾಗಿಲ್ಲ,
ಪರವಾಗಿಲ್ಲ. ಕೆಲವ್ರು ಹೇಳ್ತಾರೆ ಇಲ್ಲ ಈ ಸತಿ ತುಂಬ ಡಲ್ ಆಗಿದೆ ಅಂತ ಹೇಳ್ತಾರೆ. ಅದಕ್ಕೆ
ಇಲ್ಲ ಇಲ್ಲ ಪರವಾಗಿಲ್ಲ. ಒಳ್ಳೆ ಮಾಲಿಗೆ ಒಳ್ಳೆ ರೇಟ್ ಐತೆ,
ಪರವಾಗಿಲ್ಲ, ಸುಮಾರು ಸುಮಾರು ಒಳ್ಳೆ
ಒಳ್ಳೆ ಮಾಲ್ಗೆ ಒಳ್ಳೆ
ಹಾಂ, ಒಳ್ಳೆ ಇದಕ್ಕೆ ರೇಟ್ ಇಲ್ಲ.
ರೇಟ್ಗೆ ಒಳ್ಳೆ ಮಾಲ್ ಐತೆ.
ರೇಟ್ ಇಲ್ಲ. ಓಕೆ, ಈಗ ಎಷ್ಟು ಜೊತೆ ನಿಮ್ಮ ದನಗಳಿದ್ದಾವೆ ಟೋಟಲು?
ನಮ್ಮ ಒಂದು 6 ಜೊತೆ ಇದ್ವು, 3 ಜೊತೆ ಮಾರಿದ್ವಿ, 3 ಜೊತೆ ಅವೆ, 3 ಜೊತೆ ಅವೆ.
ಹಾಂ, 3 ಜೊತೆ ಮಾರಿದ್ದೀರಾ, ಇನ್ನೂ 3 ಜೊತೆ ಇದೆ. ಓಕೆ, ನೋಡಿ ಸ್ನೇಹಿತರೆ, ಎಷ್ಟು ಖುಷಿ ಆಗ್ತಿದೆ ಅಂದರೆ ಅವ್ರಿಗೆ ಜಾತ್ರೆಗೆ ಬಂದಿರೋದು ಏನೋ ಒಂದು ಖುಷಿ.
ಹಾಂ,
ಹೌದ್ರಿ.
ಅಣ್ಣ ಇವಾಗ ಹಾಂ
ಈ ಕ್ಷೇತ್ರದಲ್ಲಿ ಕುಡಿಯೋ ನೀರಾಗ್ಲಿ, ಬೀದಿ ದೀಪ ಆಗ್ಲಿ, ಯಾವುದೇ ತೊಂದರೆ ಇಲ್ಲ. ಊಟ ವ್ಯವಸ್ಥೆ ಎಲ್ಲಾ ವ್ಯವಸ್ಥೆನೂ ಐತಿ ಇಲ್ಲಿ.
ಏನೂ ಇಲ್ಲ, ಚೆನ್ನಾಗೈತೆ.
ಸ್ವಾಮೀಜಿಯವರು ಚೆನ್ನಾಗಿ ಜಾತ್ರೆ ನಡೆಸ್ಕೊಟ್ಟವ್ರೆ. ರೈತರಿಗೆ ಎಲ್ಲರೂ ಹೆಮ್ಮೆಯಿಂದ ದನಕರುಗಳು ಮಾರಾಟ ಮಾಡಿ
ನಾವು ಹೋಗಿ ಊಟ ಮಾಡ್ಬರ್ತೀವಿ,
ಹಾಂ
ನಾವೆಲ್ಲ ಹೋಗಿ ಊಟ ಮಾಡ್ತೀವಿ.
ಕೇಳಿ ಊಟ ಮಾಡಿ ಬಂದ್ವಿ ನಾವೆಲ್ಲ.
ಹೌದು, ಇವರೆಲ್ಲ
ಓಕೆ,
ನಮ್ಗೆ ದುರಾಂಕಾರ ಇಲ್ಲ.
ನಾವೆಲ್ಲ ಅಣ್ಣ ತಮ್ಮ ಇದ್ದಂಗೆ.
ಎಷ್ಟೋ ಜನ ನಮ್ಮ ಹಿಂದೂಗಳಾಗ್ಬೋದು, ಮುಸ್ಲಿಂ ಬಾಂಧವರಾಗ್ಬೋದು,
ಹಾಂ, ಅವಿಲ್ವೇ ಇಲ್ಲ ನಮ್ಮ ಹತ್ರ,
ಯಾರನ್ನಾಗ್ಲಿ ಹೇಳಿ ನಮ್ಗೇನು.
ಇದನ್ನ ನಿಮ್ಮನ್ನು ನೋಡಿ ನಿಜಕ್ಕೂ ಕಲಿಬೇಕಾದಂಥದ್ದು ತುಂಬಾನೇ ಇದೆ ಅನ್ನೋದಕ್ಕೆ ನೀವು ಸಾಕ್ಷಿ.
ಅಂಥದ್ದೇನು ಇಲ್ವೇ ಇಲ್ಲ. ಅವರು ಇವರು ಎಲ್ಲೂ ಇಲ್ವೇ ಇಲ್ಲ.
ಓಕೆ, ಎಲ್ಲರೂ ಕೂಡ ಒಂದೇ ಅರಿವು.
ಈ ನಮ್ಮ ಜೊತೆಲಿ ಬಂದು ಊಟ ಮಾಡಿರೋ ಅವರು, ನಾವು ಅವ್ರ ಜೊತೆಲಿ ಊಟ ಮಾಡ್ಕೊಂಡ್ ಬಂದ್ವಲ್ವ, ಅದೇ ಅಲ್ಲ ಅವರು ಇವರು ಏನೈತಿ ಇಲ್ಲಿ ಎಲ್ಲ ನಮ್ಮ ಎಲ್ಲ ಪಕ್ಕ
ಹಾಂ, ಅಂದರೆ ಬಾಂಧವ್ಯತೆ ಪ್ರೀತಿ ಅನ್ನೋದನ್ನ ನೀವು ತೋರಿಸಿದ್ದೀರಾ.
ಸ್ವಾಮಿಯವರು ದೊಡ್ಡ ಸ್ವಾಮಿಯರು ಇದ್ರಲ್ಲ,
ಪಕ್ಕನೇ ಇರೋದು, ನಾವು ಒಂದೇ ಊರಲ್ಲಿ.
ಹಾಂ,
ಅವಾಗೆಲ್ಲ ಕೈ ಮುಗಿದ್ಕೊಂಡು ಬಂದು ಕಾಲೆಲ್ಲ ಮುಗಿದ್ರಲ್ಲ ಹೋಗೋದು.
ಹಾಂ,
ನಾವು ಕೈ ಅವ್ರನ್ನ ನೀವು ಕಾಲು ಮುಗಿದ್ರೆ ನೀವು ಕಾಲು ಮುಗಿದ್ರೆ ನಾವು ಕೈ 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 ಮುಗಿದು
ಅಷ್ಟೇ ಅಪ್ಪ, ಅದ್ರಲ್ಲಿ ಏನೈತೆ,
ಅಷ್ಟೇ.
ಬಂದು ನೀವು ಸುಳ್ಳು ಇರೋದು ಹೇಳ್ತಾ ಇದ್ದೀನಿ ಅಷ್ಟೇ.
ಓಕೆ
ತೊಂದರೆ ಇಲ್ಲ.
ಏನಪ್ಪ,
ಸರ್, ಇವಾಗ ದನಗಳು ಕಟ್ತಿದ್ದೀರಾ, ತುಂಬ ವರ್ಷದಿಂದ ಅನುಭವ ಇದೆ, ವ್ಯವಸಾಯ ಮಾಡ್ತಿದ್ದೀರಾ, ಎಲ್ಲ ಮಾಡ್ಕೊಂಡು ಬಂದಿದ್ದೀರಾ. ನೀವು ಈ ದನಗಳು ಬರೀ ಎಣ್ಣೆಸ್ಗಳನ್ನ ಕಟ್ತೀರಾ ಅಥವಾ ಎತ್ತುಗಳೇನಾರು?
ಎತ್ತುಗಳು ಕಟ್ತೀವಿ, ಓರಿನೂ ಕಟ್ಟಿದ್ದೀವಿ,
ಎತ್ತು ಕಟ್ತೀವಿ, ಹೋರಿ ಕಟ್ತೀವಿ, ಹೊಸ ಕಟ್ತೀವಿ, ಹೋರಿ ಕಟ್ತೀವಿ,
ಓರಿ ಎತ್ತುಗಳು ಹಾಂ
ಎಲ್ಲ ಎಲ್ಲಾನು ಎಲ್ಲ ಕಟ್ತೀವಿ,
ಎಲ್ಲನೂ ಕಟ್ತೀವಿ,
ಎಲ್ಲ ಕಟ್ತೀರಾ?
ಎಲ್ಲ ಕಟ್ತೀವಿ.
ಎಲ್ಲ ಕಟ್ತೀವಿ.
ಸೊ ನಿಮಗೆ ಒಂದು
ಲಕ್ಷ 10 ರೂಪಾಯಿ, 1,000 ರೂಪಾಯಿ ಪಡ್ಡೆ ತೊಗೊಂಡೋದ್ರು.
ಅದೇ
ಹೊಟ್ಟೆ
ಪಡ್ಡೆ
ಹಂಗೆ ಅಂದರೆ ಆಲ್ಮೋಸ್ಟ್ ಅಲ್ಲಿ ನಿಮ್ಮ ಫ್ರೆಂಡ್ ಸರ್ಕಲಲ್ಲೆಲ್ಲರೂ ನಿಮ್ಮ ಸ್ನೇಹಿತರುಗಳು ಕಟ್ತಾರಾ?
ನಮ್ಮ ಫ್ರೆಂಡು ಕಟ್ತಾನೆ, ಎಲ್ಲ ಕಟ್ತಾನೆ ನಮ್ಮೂರಾಗೆ.
ಎಲ್ಲ ಕಟ್ತಾರೆ,
ನಿಮ್ಮೂರಲ್ಲಿ ಎಲ್ಲರೂ ಕಟ್ತಾರೆ.
ಎಲ್ಲರೂ ಕಟ್ತಾರೆ.
ಇಲ್ಲಿ ಎಕ್ಬಾಲ್ ಅಂತ 3 ಜೊತೆ ತಂದಾನೆ ಎತ್ಗಳು, ಇನ್ನೊಬ್ಬ ಇನ್ನೂ 2 ಜೊತೆ ತಂದಾನೆ, ಇನ್ನೊಬ್ರು ತಂದಾರೆ.
ಓಕೆ
ನಮ್ಮೂರೊಂದು 20 ಜೊತೆ ಅವೆ.
ಅವೇ
ಓಕೆ, ಹಾಗೆ.
ಕೇಳಿ ಇಲ್ಲೇ ಶಿವಣ್ಣ ಅವರು ಕೇಳ್ರಿ, ಚೇರ್ಮನ್ರು.
ಅವರೇ ಅವರೇ ಬಿಡ್ರಿ ಬಂದವೆ.
ಓಕೆ, ಅಂದರೆ ಈಗ ಒಟ್ಟಿನಲ್ಲಿ ನಿಮ್ಮನ್ನು ನೋಡಿ ಅಕ್ಕಪಕ್ಕದವರು ಇನ್ನೂ ಒಂದು ಮಟ್ಟಕ್ಕೆ ಕಟ್ತಾವ್ರೆ,
ಕಲಿಬೇಕೆಲ್ಲ ಕಟ್ತಾವ್ರೆ.
ಎಲ್ಲ ಕಡೆ ಕಟ್ತಾವ್ರೆ, ಯಾರೊಬ್ರು ಕಟ್ಟಲ್ಲ.
ಕಲಿತಿದ್ದಾರೆ.
ಇವ್ರು ಅವರು ಇವ್ರು ಹಿಂದೂ ಮುಸ್ಲಿಂ ಎಲ್ಲೂ ಇಲ್ಲ ಇಲ್ಲಿ.
ಓಕೆ,
ಎಲ್ಲರೂ ಜೊತೆಲಿ ಇರ್ತಾರೆ, ಜೊತೆ ಬಾಂಧವ್ಯ ಬೆಳೆಸ್ಕೊಂಡಿರ್ತಾರೆ.
ನಮ್ಗೇನು ದುಡ್ಡು ಕೇಳೋದು ಇಲ್ಲ, ಬೇಕಾ ದನ ಇಟ್ಕೊಡ್ತಾರೆ,
ಹಂಗೆ ಹಿಡ್ಕೊಡ್ತಾರೆ
ಹಂಗೆ.
ನಾವು ಹಂಗೆ ಇಟ್ಕೊಡ್ತೀವಿ, ನಾವು ಅಷ್ಟೇ ಹಂಗೆ ಇಟ್ಕೊಡ್ತೀವಿ, ಅವರು ಹಂಗೆ ಹಂಗೆ ಇಟ್ಕೊಡ್ತಾರೆ.
ಅಷ್ಟೇ. ಆ ಥರ
ಓಕೆ, ಒಟ್ಟಿನಲ್ಲಿ ನಿಮಗೆ ಒಂದು ತುಂಬ ಖುಷಿಯಾಗಿದೆ.
ಖುಷಿ ಆಗಿದೆ ಅಣ್ಣ.
ಓಕೆ, thank you ಅಣ್ಣ.
ಈ ಕ್ಷೇತ್ರದಲ್ಲಿ ನೋಡಪ್ಪ.
ಆಯ್ತಣ್ಣ.